ಸ್ಪಾಟ್ ಅಲ್ಲಿ ಇದನ್ನ ಸ್ಕೀಮ್ ಅಲ್ಲಿ ಮಾಡ್ಕೊಳಂಗಿದೆ.
ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ, ಯುವ ನಿಧಿ ಈ ಪಂಚ ಗ್ಯಾರಂಟಿಗಳು ಫಲಾನುಭವಿಗಳಿಗೆ ಸಮರ್ಪಕವಾಗಿ ತಲುಪಿಸುವಲ್ಲಿ ಅಧಿಕಾರಿಗಳು ಮುಂದಾಗಬೇಕೆಂದು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಪವನ್ ಕಿಶೋರ್ ಪಾಟೀಲ್ ಅವರು ಸೂಚಿಸಿದರು. ನಗರದ ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ನಡೆದ ಪಂಚ ಗ್ಯಾರಂಟಿ ಅನುಷ್ಠಾನ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಶಕ್ತಿ ಯೋಜನೆಯಲ್ಲಿ ಕೆಲವು ಬಸ್ ಚಾಲಕರು ಮಹಿಳೆಯರನ್ನು ಕಂಡ ಕೂಡಲೇ ಬಸ್ ನಿಲ್ಲಿಸದೆ ಹೋಗುವುದು, ನಿಗದಿತ ಸ್ಥಳಕ್ಕೆ ಹೋಗದೆ ಬೇರೆ ಮಾರ್ಗದಲ್ಲಿ ಹೋಗುವುದು ಗಮನಕ್ಕೆ ಬಂದರೆ ಆ ಬಸ್ ನಂಬರ್ ಸಮಯದೊಂದಿಗೆ ಅಧಿಕಾರಿಗಳ ಗಮನಕ್ಕೆ ತರುವಂತೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಬೇಕಿದೆ. ಅನ್ನಭಾಗ್ಯ ಯೋಜನೆಯ ಅಕ್ಕಿ ಫಲಾನುಭವಿಗಳಿಗೆ ತಲುಪಿಸಬೇಕು. ಜೆಸ್ಕಾಂ ಅಧಿಕಾರಿಗಳು ಸಾರ್ವಜನಿಕರು ದೂರವಾಣಿ ಕರೆ ಮಾಡಿದಾಗ ಸ್ವೀಕರಿಸಿ ಸಮರ್ಪಕ ಸೇವೆ ಒದಗಿಸಬೇಕು ಹಾಗೂ ಯುವ ನಿಧಿ ಯೋಜನೆ ವಿದ್ಯಾವಂತ ಯುವಕರಿಗೆ ಸಿಗುವಂತಾಗಬೇಕೆಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ಶಶಿಕಲಾ, ಭೀಮರಾಯ, ಮಂಜುನಾಥ್ ಸೇರಿದಂತೆ ಕೆಎಸ್ಆರ್ಟಿಸಿ, ಜೆಸ್ಕಾಂ, ಆಹಾರ ಇಲಾಖೆ, ಯುವ ಸಬಲೀಕರಣ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಮ್ಮ ಡಿವಿಷನ್ನಲ್ಲಿ ಆಪರೇಟ್ ಆಗೋ ಗಾಡಿಗಳು ಯಾವುದೇ ಕಾರಣಕ್ಕೂ ಮಿಸ್ ಆಗಿಲ್ಲ ಸರ್, ಮಿಸ್ ಆಗ್ತಾ ಇಲ್ಲ.
ಇಲ್ಲ, ನಮ್ಮ ಇದ್ರದ್ದು ಏನದ, ಓಕೆ, ಅಗ್ರಿ, ಒಪ್ಕೊಂತೀವಿ. ಜಾತ್ರೆ ಟೈಮಲ್ಲಿ ಒಬ್ರಿಗೂ ತೊಂದರೆ ಆಗ್ಲಾರ್ದಂಗೆ ಸರ್ವಿಸ್ ಕೊಡ್ತೀರಿ, ಜನರನ್ನ ಅಪ್ರಿಷಿಯೇಟ್ ಮಾಡೋದು.
ಹಾಂ ಹಾಂ
ನಾರ್ಮಲ್ ಡೇಸಾಗ ಏನದಲ್ಲ, ಸೆಕೆಂಡ್ ಕ್ರಾಸು ರಸ್ತೆ ಪ್ರಾಬ್ಲಮ್ ಇತ್ತು.
ಹಾಂ
ಶಾಸಕರು ಹೆಚ್ಚುವರಿ ಕಾಳಜಿ ವಹಿಸಿ ಅದನ್ನು ಸಾಲ್ವ್ ಮಾಡಿಕೊಟ್ರು.
ಮಾಡಿದಾರೆ ಸರ್, ಸರ್ ಮಾಡಿದಾರೆ ಸರ್.
ಅಂದಮೇಲೆ ಗಾಡಿ ಯಾಕೆ ಒಳಗೆ ಹೋಗಲ್ಲ?
ಇಲ್ಲ ಸರ್, ಈಗ ಆಪರೇಟ್ ಆಗ್ತಾ ಇದೆ ಸರ್, ನಾನು ಅದೇ ಹೇಳ್ತಾ ಇದ್ದೀನಿ ಸರ್.
ಇಲ್ಲ ಇಲ್ಲ, ಲಾಸ್ಟ್ 2 ವೀಕ್ಸಲ್ಲಿ ಎರಡು ಕಂಪ್ಲೇಂಟ್ಸ್ ಬಂದಿದೆ.
ಸರ್, ಈಗ ಆ ಗಾಡಿ ವೆಹಿಕಲ್ ನಂಬರ್ ಈಗ ನಾವಂತೂ ರ್ಯಾಂಡಮ್ ಆಗಿ ಚೆಕ್ ಮಾಡ್ತೀವಿ ಸರ್, ನಾವು ಹೋಗಿದ್ದೀವಿ, ನಮ್ಮ ಇನ್ಸ್ಪೆಕ್ಟರ್ ಹೋಗಿದ್ದಾರೆ.
ಮಾಡಿದ ಮೇಲೂ ರಿಪೀಟ್ ಯಾಕೆ ಆಗ್ತಿದೆ? ನೀವು ಗಮನ ವಹಿಸ್ಬೇಕು. ಕೆಲವೊಂದು ಯಾರೋ ಒಬ್ರು ಮಾಡೋದ್ರಿಂದ ಎಲ್ರಿಗೂ ಬರ್ತಾ ಇದೆ.
ಹೌದು ಹೌದು ಸರ್, ಇನ್ನೂ ಅವಾಯ್ಡ್ ಮಾಡ್ತೀವಿ ಸರ್.
ಸ್ವಲ್ಪ ಅದ್ರ ಬಗ್ಗೆ ಗಮನ ಹರಿಸ್ಬೇಕು ನೀವು.
ಎಸ್ ಸರ್, ಎಸ್ ಓಕೆ.
Sir, ಅಧ್ಯಕ್ಷರೇ, 95% ಆಗಬಾರ್ದು, ನಮ್ಮ ಡಿವಿಷನ್ 100% ಆಗಬಾರ್ದು.
ಹೌದು.
ನಮ್ಮ ಡಿವಿಷನ್ ಕೂಡ ಯಾಕೆ 5% ಯಾಕೆ ಎಕ್ಸಾಮ್ಷನ್?
ಆ 5% ಯಾಕ?
ಇಲ್ಲ ಸರ್, ನಾನು ಹೇಳಿದೆ ಮ್ಯಾಕ್ಸಿಮಮ್ ಅಂತೂ ಆಗಿದೆ ಸರ್.
ಅಲ್ಲ, ನೀವು ಒಪ್ಕೊಂಡಿವಿ ನಾವು, ನೀವು ಸರ್ವಿಸ್ ಕೊಡ್ತಿಲ್ಲ ಅಂತ ಇಲ್ಲ, ನಿಮ್ಮ ಕಡೆಯಿಂದ ಒಳ್ಳೆ ಕೋಆಪರೇಟ್ ಆದ.
ನಾನು ಅವತ್ತು ನಿಮ್ ಚೇರ್ಮನ್ ಬಂದಾಗ ಕೂಡ ಹೇಳಿದೆ ನಾನು.
ಹೌದು
8:30 9:30ಗೆ ಬಸ್ಸೇ ಇಲ್ಲ.
ದೇವಸ್ಥಾನ.
ಬಂದ್ರೆ 4 ಬಸ್ ಒಟ್ಟಿಗೆ ಬರ್ತಾವ, ಹೋದ್ರೆ 4 ಬಸ್ ಒಟ್ಟಿಗೆ ಹೋಗ್ತಾವ. ಯಾಕೆ ಟೈಮ್ ಚೇಂಜ್ ಮಾಡಬಾರ್ದು? ಟೈಮಿಂಗ್ ಯಾಕೆ ಫಾಲೋ ಮಾಡಬಾರ್ದು? ಅರ್ಧ ಅರ್ಧ ತಾಸು, ಅರ್ಧ ಅರ್ಧ ತಾಸು.
ನೋಡ್ರಿ, ಡ್ರೈವರ್ ಎಜುಕೇಟ್ ಮಾಡ್ತಾರೆ ಶೆಡ್ಯೂಲ್.
ನಾನು ಎಷ್ಟು ಹೇಳ್ತೀನಿ, ನಾಲ್ಕು ನಾಲ್ಕು ಬಸ್ ಬಿಡ್ತೀರಪ್ಪ, 4 ಬಸ್ನಾಗ 4 ಮಂದಿ ಇರೋದಿಲ್ಲ, ಇದಕ್ಕೆ ಬಿಡ್ತಿರೋ? ಟೈಮಿಂಗ್ ಚೇಂಜ್ ಮಾಡ್ರಿ, ಒಂದು ಟೈಮಿಂಗ್ ಚೇಂಜ್ ಮಾಡ್ರಿ.
ಸುಮ್ಮನೆ ರೆವಿನ್ಯೂ ಲಾಸ್ ಅಲ್ಲ, ಹೌದಿಲ್ಲ?
ಮೇಡಮ್, ಯಾವ ಸೆಕ್ಟರ್ ತಾವು ನೋಡಿದ್ರಿ? ಯಾವ ಸೆಕ್ಟರ್, ಯಾವ ಬಸ್ ಮೇಡಮ್, ಯಾವ ರೂಟ್?
ಏನು ಲೋಕಲ್ ಬಸ್ಸು, ನಾನು ಬೇರೆ ಬಸ್ ಹೇಳ್ತಾ ಇಲ್ಲ, ಲೋಕಲ್ಲು. ಅವು ಅವೇನು ಬಿಡು, ಯಾದಗಿರಿ ಗುಲ್ಬರ್ಗ ಟೈಮಿಂಗ್ ಬರ್ತಾವ ಹೋಗ್ತಾವ, ಅವು ಅದ್ರ ಲೆಕ್ಕಿಲ್ಲ ನಮ್ಗೆ.
ನಮ್ದೇ ನಮ್ಮ ಡಿವಿಷನ್
ಲೋಕಲ್ ಬಸ್ ಹೇಳಾಕತ್ತೀನಿ, ಬಂದ್ರೆ 4 ಬಸ್ ಒಟ್ಟಿಗೆ ಬಂದ್ಬಿಡ್ತಾವ. ನೀವು ಅದಕ್ಕೆ ಟೈಮಿಂಗ್ ಫಾಲೋ ಮಾಡ್ರಿ. ನೀವೇನು ಬರ್ಕಂತಿರ್ತೀರಲ್ಲ, ಅಲ್ಲಿ ಕಂಟ್ರೋಲ್ ರೂಮ್ ಮೇಲೆ ಬರ್ತೀರಲ್ಲ.
ಮೇಡಮ್, ಒಂದು ನಮ್ಗೆ
ಮಾಡ್ರಿ. ಅವ್ರಿಗೆ ಯಾಕೆ ಹಂಗ್ ಬರ್ತಾರೆ ಮಾಡ್ತಾರೆ ನನ್ಗೆ ಅರ್ಥ ಆಗ್ತಾ ಇಲ್ಲ.
ಸರ್, ಅಂತ ರೂಡ್ ಬಿಹೇವಿಯರ್ ಅವರಿಗೆ
ನಿಮ್ದು ಡಿಪಾರ್ಟ್ಮೆಂಟೇ ಖಲಾಸ್ ಆಗಿತ್ತು, ಹೌದಾ? ಈ ನಮ್ಮ ಯೋಜನೆ ಬರಕ್ಕಿಂತ ಮುಂಚೆ ಹೇಳ್ರಿ ನೀವು, ಕರೆಕ್ಟಾಗಿ ಹೇಳ್ರಿ ನೀವು. ಈ ಯೋಜನೆ ಬರಕ್ಕಿಂತ ಮುಂಚೆ ಡಿಪಾರ್ಟ್ಮೆಂಟ್ ಏನು ಸಮಸ್ಯೆ ಎಷ್ಟಿತ್ತು, ಅದ್ರ ಪರಿಸ್ಥಿತಿ ಹೇಳ್ರಿ ನೀವು. ಗಂಭೀರ ಪರಿಸ್ಥಿತಿ ಇತ್ತು. ಈ ಸ್ಕೀಮ್ ಬಂದಾಗ್ಲಿಂದ ಅಟ್ಲೀಸ್ಟ್ ದುಡ್ಡಾದ್ರೂ ಬರ್ತಾ ಇದೆ. ಬಟ್ ಮಹಿಳೆಯರಿಂದ ದುಡ್ಡು ಬರ್ತಾ ಇದೆ. ನಮ್ಮ ಮಹಿಳೆಯರಿಗೆ ಯಾಕೆ ಆ ಥರ ವರ್ತನೆ ಮಾಡ್ತಾರೆ ಇವರು? ಸುಮ್ಮನೆ ಎಲ್ಲ ಕಂಡಕ್ಟರ್ಗಳು ತೆಗೆದು ಮಹಿಳಾ ಸಿಬ್ಬಂದಿನ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತಾರೆ ಸುಮ್ಮನೆ. ಹೊಸ ಕಂಡಕ್ಟರ್ಸ್ ಎಲ್ಲ ಮಹಿಳೆಯರು ತೆಗೆದು
ಅವ್ರು ಭಾರಿ ಮಾಡ್ತಾರೆ ಬಿಡು. ಅವ್ರು ಮಾಡ್ತಾರೆ.
ಯಾಕೆ ಹಂಗೆ ವರ್ತನೆ ಮಾಡ್ತಾರೆ ಅಂತೆ ನಾನು.
ಸರ್, ಈಗ ಅಂಥವ್ರು ಇದ್ದಾಗ ನಾವು ಕೇಸ್ ಮಾಡಿ ಸಸ್ಪೆಂಡ್ ಮಾಡೋದು ಉದಾಹರಣೆಗಳಿದಾವೆ ಸರ್.
ನೋಡ್ರಿ, ನನ್ಗೆ ಅರ್ಥ ಆಗಲ್ಲ. ಅವ್ರ ಜೊತೆ ವರ್ತನೆ ಆಧಾರ್ ಕಾರ್ಡ್ ತೋರಿಸ್ಬೇಕು. ಅವ್ರನ್ನ ಯಾವ ಥರ ಕೇಳಕ್ ನೋಡೋದು, ಕೇಳಕ್ ಮಾತಾಡೋದು.
ಆಮೇಲೆ ಸರ್, ಈಗ ನಾವು ಈಗ ಡ್ಯೂಟಿ ಕಮೆನ್ಸ್ಮೆಂಟ್ ಆಗುತ್ತಲ್ಲ ಸರ್, ಡ್ಯೂಟಿ ಕಮೆನ್ಸ್ಮೆಂಟ್ ಆಗೋಕ್ಕಿಂತ ಮುಂಚೆ ಒಂದು ಗೇಟ್ ಮೀಟಿಂಗ್ ಟೈಪ್ ಮಾಡಿಬಿಟ್ಟು ನಾವು ಡೈಲಿ ಅವರಿಗೆ ಪಬ್ಲಿಕ್ ಜೊತೆ ಚೆನ್ನಾಗಿ ಬಿಹೇವ್ ಮಾಡಿ ಅಂತ ಹೇಳಿ ಕಳಿಸ್ತೀವಿ ಸರ್.
ಇಲ್ಲ, ಬಿಹೇವಿಯರ್ ಸರಿಗಿಲ್ಲ ನೋಡ್ರಿ ಕೆಲವರು ಸ್ಪೆಸಿಫಿಕಲಿ ನೋಡ್ರಿ.
ಸರ್, ಹಂಗ ಸ್ಪೆಸಿಫಿಕ್ ಆಗಿ ವರ್ತನೆ ಮಾಡಿದವರಿಗಂತೂ ಆಕ್ಷನ್ ಆಗುತ್ತೆ ಸರ್ ಡಿಪಾರ್ಟ್ಮೆಂಟ್ ಕಡೆಯಿಂದ.
ಅದನ್ನೇ ನಾನು ಹೇಳ್ತೀನಲ್ಲ ಬಾಸ್, ನೀವು ಒಂದು ಹೆಲ್ಪ್ ಡೆಸ್ಕ್ ಮಾಡ್ರಿ ಪ್ರತಿಯೊಂದು ಬಸ್ ಸ್ಟಾಪ್ನಲ್ಲಿ.
ಹಾಂ ಸರಿ ಸರ್.
ಯಾವುದೇ ಮಹಿಳೆ ಆ ಇಂತಿಂತ ಬಸ್ ಕಂಡಕ್ಟರು, ಬಸ್ ನಂಬರು ಇವು ವರ್ತನೆ ಸರಿಗಿಲ್ಲಿದ್ರೆ ಅಲ್ಲೇ ಬಂದು ಬರೆಸ್ತಾರೆ. ಒಂದು ರಿಜಿಸ್ಟರ್ ಇಟ್ಕೊಳ್ಳಿ, Bus number ಯಾರ ಮೇಲೆ ದೂರು, ಯಾವ ಬಸ್ ನಂಬರ್ ಏನು, ಯಾವ ಸಮಯ ಆಯಿತು, ಆ ದೂರುದಾರರ ಹೆಸರು, ಒಂದು ಫೋನ್ ನಂಬರ್, ಇಷ್ಟೇ.
Yes sir. Yes.
ಅದನ್ನ ಒಂದು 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 ನಿಮಿಷದಲ್ಲಿ ಎಂಟ್ರಿ ಮಾಡ್ಬೋದು ಒಂದು ರಿಜಿಸ್ಟರ್ನಲ್ಲಿ. ನಾವು ಮಾಡ್ಕೊಂಡ್ಮೇಲೆ ನೀವು ಅಟ್ಲೀಸ್ಟ್ ಅವರಿಗೆ ನಿಮ್ಮ ಮೇಲೆ ಒಂದು ದೂರು ಬಂದಿದೆ ಅಂತ ಹೇಳಕ್ ಬರುತ್ತೆ. ನೀವು ರೈಟಿಂಗ್ ಅಲ್ಲಿ ಕೇಳಿದ್ರೆ ಯಾರ ಪೇಷನ್ಸ್ ಇದೆ? ವೈಟ್ paper ತಗೊಂಡು ಬರೆದು
ಇಲ್ಲ sir, sir, sir,
ಹೋಗಿ ಬರೆದು ಆ ಕಂಪ್ಲೇಂಟ್ ಹಾಕಿ.
ಯಾವ ಡಿಪೋ ಬರುತ್ತೆ, ಈ ಬಸ್ ಯಾವ ಡಿಪೋಗೆ
sir, help desk ಅಲ್ಲಿ ಹೇಳಿದೆ ಸರ್.
ಹಾ,
ಬರ್ತದೆ, ಯಾರಿಗೆ ಕಂಪ್ಲೇಂಟ್ ಮಾಡಬೇಕು, DC KSRTCಗಿನ ಡಿಪೋ ಮ್ಯಾನೇಜರ್ ಬರಿಬೇಕಾ, DTO
ಅಲ್ಲಿ ಮಾಡ್ಬೇಕು. ಹಾ.
ಇಲ್ಲ ಸರ್.
ಬರಿಬೇಕಾ, ಇಷ್ಟು ಎಲ್ಲ ಯಾವ ಮಹಿಳೆ ಪೇಷನ್ಸ್ ಇರುವುದಿಲ್ಲ.
ಸರ್, ಈಗ ಆಲ್ರೆಡಿ ನಮ್ಮಲ್ಲಿ ಹೆಲ್ಪ್ ಡೆಸ್ಕ್ ಅಂತ ಇದೆ ಸರ್. ತಾವು ಹೇಳ್ದಂಗೆ ಶಕ್ತಿ ಸ್ಕೀಮ್ ರಿಲೇಟೆಡ್ ಒಂದು ಬ್ಯಾನರ್ ಮಾಡಿ ಹಾಕ್ಸ್ತೀವಿ ಸರ್.
ಇದನ್ನ ಹಾಕ್ಬೇಕು ವಾರದೊಳಗಡೆ ಎಲ್ಲ ಇಲಾಖೆಯಿಂದ ಹಾಕ್ಬೇಕು.
Yes sir, okay.
Karnataka Pradesh Congress ಸಮಿತಿ ಮಹಿಳಾ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಶಿಕಲಾ ಭೀಮರಾಯ ಅವರ ಪತಿ ಭೀಮರಾಯ ಅವರ ಪ್ರಥಮ ಪುಣ್ಯಸ್ಮರಣೆ ಅಂಗವಾಗಿ ಆಶಾಪುರ ರಸ್ತೆ ಬಾಲಾಜಿ ನಗರದಲ್ಲಿರುವ ಲಲಿತಾ ಹಿರಿಯ ನಾಗರಿಕರ ಮನೆಯಲ್ಲಿ ಬುಧವಾರ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಹಿರಿಯ ನಾಗರಿಕರ ಮನೆಯಲ್ಲಿ ಸರಳ ಸಮಾರಂಭ ಏರ್ಪಡಿಸಿ ದಿವಂಗತ ಭೀಮರಾಯ ತಂದೆ ಗೋವಿಂದಪ್ಪ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಒಂದು ನಿಮಿಷ ಮೌನ ಆಚರಿಸಿ ನಂತರ ಹಿರಿಯ ಜೀವಗಳೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡಿದ ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಶಶಿಕಲಾ ಭೀಮರಾಯ ಅವರ ಕುಟುಂಬಸ್ಥರೆಲ್ಲರೂ ಹಿರಿಯ ನಾಗರಿಕರಿಗೆ ಊಟ ಬಡಿಸಿದರು. ಈ ಸಂದರ್ಭದಲ್ಲಿ ಭಾರತ ವೆಂಕಣ್ಣ, ಸರಸ್ವತಿ, ಬಸವರಾಜ್, ಅರ್ಚನಾ, ಪವಿತ್ರ ಕುಮಾರ, ಯಂಕಮ್ಮ, ಮಾಮದಪುರ್, ಅವಿನಾಶ್, ಕೇಶವ, ಹರ್ಷಿತಾ, ದೀಕ್ಷಿತಾ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.
कौन सा गांव? कौन सा गांव? ಯಮ್ಮ, ಯಾವ ಊರಂಗೆ? ಇದೇ ಊರೇ? ಯಾವ ಊರವ್ವ? ಮಠಬಾರ ನಾಗಪ್ಪ. ಸ್ಥಾನದಲ್ಲಿ ಇರ್ತಕ್ಕಂಥ ಅನಾಥ ಅಂತಲ್ಲ, ನಾವು ಎಲ್ಲ ಒಂದೇ ಅಂತಂದು ಅವರನ್ನು ಪಾದನ್ನು ಪಡಮುಟ್ಟು ನಾನು ನಮಸ್ಕರಿಸುತ್ತಾ, ನಾನು ನಮ್ಮ ಮನೆಯವರಿಗೆ ಇಲ್ಲಿಗೆ ಇವತ್ತಿಗೆ 11 ಗಂಟೆಗೆ ಅವರು ತೀರ್ಕೊಂಡಿದ್ದು 17ನೇ ತಾರೀಕು. ಆದರೆ ಇವತ್ತು ವರ್ಷ ಆಯಿತು. ಇವತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ತಾವೆಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದರೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತಂತ ನನ್ನ ಒಂದು ಭಾವನೆಯಿಂದ ನಾನಿವತ್ತು ವೃದ್ಧರಿಗೆ ನಾನು ಊಟ, ವೃದ್ಧರೆಲ್ಲ ನಮ್ಮ ತಂದೆ ತಾಯಿಗೆ ಇವತ್ತು ನಾವು ಊಟ ಹಾಕ್ಸಿದ್ರೆ ನಮ್ಮ ಮನೆಯವ್ರಿಗೆ ಊಟ ಮುಟ್ಟುತ್ತದ ವರ್ಷಾನುಗಟ್ಟಲೆ ಅಂತ ತಿಳ್ಕೊಂಡು ಇವತ್ತು ನಾನು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀನಿ. ತಾವೆಲ್ಲರೂ ಶಾಂತಿ ರೀತಿಯಿಂದ ತಾವೇನ ನಮ್ಮ ಮನೆಯವರಿಗೆ ಒಂದಿಷ್ಟು ಆಶೀರ್ವಾದ ಮಾಡಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಆ ದೇವರಲ್ಲೇ ನಾನು ಹಾರೈಸುತ್ತೇನೆ.